ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಮೇಲೂ ಮೇಟಿಯ ಮರಾಠಿ ನಡೆದುದಲ್ಲದೆ ದೇಶದಾಟವೇ ಕೆಡಕು ಕೆಡುಕು ಸರ್ವಜ್ಞ ಬಹಳ ಸಂತೋಷದ ಒಂದು ಕಾರ್ಯಕ್ರಮ ಅಂತೇಳಿ ನಾನಾದರೂ ಭಾವಿಸ್ತೇನೆ ಇವತ್ತೇನು ಈ ಶುಭ ದಿನದಂದು ಸಾಂಸ್ಕೃತಿಕ ನಗರಿ ಮೈಸೂರಿನ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಉತ್ತಿಷ್ಟ ಭಾರತ ಪ್ರತಿಷ್ಠಾನ ಸಂಸ್ಥೆಯ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂತಹ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಮಣ್ಣು ಉಳಿಸಿ ಕಾರ್ಯಕ್ರಮವನ್ನು ಏಂತ ಹಮ್ಮಿಕೊಂಡಿದ್ದೀರಿ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತ ಹಿರಿಕರಿಗೂ ಹಾಗೆ ಸಮಾಜಕ್ಕೂ ಮತ್ತು ಮಾಧ್ಯಮಕ್ಕೂ ಸೇತುವೆಯಾಗಿ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮತ್ತು ಪ್ರೀತಿಯ ಗೌರವಾನ್ವಿತ ಪತ್ರಕರ್ತರಿಗೂ ಕೂಡ ಪ್ರೀತಿಯ ಮತ್ತು ಭಕ್ತಿಪೂರ್ವಕ ನಮನಗಳನ್ನು ಈ ಸಂದರ್ಭದಲ್ಲಿ ನಾನು ಮೊದಲನೇದಾಗಿ ಸಲ್ಲಿಸಲಿಕ್ಕೆ ಬಯಸ್ತೇನೆ ಭಾಗಶಃ ಇವತ್ತು ನನಗೆ ಏನು ನೀವು ರೈತರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದೀರಿ ಅನ್ನೋದಕ್ಕಿಂತ ಮಿಗಿಲಾಗಿ ಮಣ್ಣು ಉಳಿಸಿ ಕಾರ್ಯಕ್ರಮವನ್ನು ಈ ಅಭಿಯಾನಕ್ಕೆ ನೀವು ಚಾಲನೆ ಕೊಡ್ತಿದ್ದೀರಲ್ಲ ಇದಕ್ಕೂ ಇಡೀ ಮನುಕುಲನೆ ಮೆಚ್ಚುವಂಥದ್ದಲ್ಲ ಮಣ್ಣನ್ನೇ ನಂಬ್ಕೊಂಡಿರ್ತಕ್ಕಂಥ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಕೂಡ ಮೆಚ್ಚುವಂಥ ಒಂದು ಕಾಯಕಕ್ಕೆ ನೀವು ಇವತ್ತು ಚಾಲನೆ ಕೊಟ್ಟಿದ್ದೀರಲ್ಲ ನಿಜಕ್ಕೂ ಶ್ಲಾಘನೀಯ ಮತ್ತು ಹೆಮ್ಮೆ ಅಂತ ಹೇಳಲಿಕ್ಕೆ ನಾನು ಮೊದಲನೇದಾಗಿ ಬಯಸ್ತೇನೆ ಮಣ್ಣಿನ ಬಗ್ಗೆ ಮಾತಾಡಲಿಕ್ಕೆ ಭಾಗಶಃ ಒಂದಿನ ಅಲ್ಲ ಮೂರು ದಿನ ಆದರೂ ಸಾಲದು ಏಕೆಂದರೆ ಅಂದು ಪುರಂದರದಾಸರು ಒಂದು ಮಾತು ಹೇಳಿದರು ಮಣ್ಣಿಂದ ಕಾಯ ಮಣ್ಣಿಂದ ಜೀವ ಮಣ್ಣಿಂದ ಅನ್ನ ಮಣ್ಣಿಂದ ಚಿನ್ನ ಅಂತೇಳಿ ಭಾಗಶಃ ಈ ಮನುಕುಲ ಯಾವ ದುಸ್ಥಿತಿಯಲ್ಲಿ ಬಂದು ತಲುಪಿದೆ ಅಂತೇಳಿದರೆ ಪ್ರತಿಶತ ಅರವತ್ತ ಎರಡು ಪರ್ಸೆಂಟ್ ಮಣ್ಣನ್ನು ನಾವು ಕಳ್ಕೊಂಡಿದ್ದೀವಿ ಅಂದರೆ ನಿಜಕ್ಕೂ ಇಲ್ಲಿರ್ತಕ್ಕಂಥ ಅವರಷ್ಟೇ ಅಲ್ಲ ಆಚೆ ಇರ್ತಕ್ಕಂಥ ಆರೂವರೆ ಕೋಟಿ ಜನನು ಕೂಡ ದೇಶದ ನೂರ ನಲ್ವತ್ಮೂರು ಕೋಟಿ ಜನನು ಸ್ವಲ್ಪ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿಗೆ ಬಂದು ತಲುಪಿದ್ದೀವಿ ಸ್ನೇಹಿತರೆ ಹಾಗೂ ಎಲ್ಲ ನನ್ನ ಗೌರವಾನ್ವಿತ ಹಿರಿಯ ಸರ್ಹೃದಯರೇ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ನಾನು ಬಯಸ್ತೀನಿ ಕೇವಲ ಕೇವಲ ಇನ್ನು ಎರಡು ವರ್ಷ ಮೂರು ವರ್ಷ ಬೇಕಾದನ್ನೆಲ್ಲ ಬಿಟ್ಟು ಬೇಡದನ್ನೆಲ್ಲ ಮಾಡ್ತಾ ಆ ತಾಯಿಯನ್ನು ಯಾರು ತಾಯಿ ಅಂದ್ರೆ ದರಿನೇ ದರಿತ್ರಿ ಭೂಲೋಕದ ಸ್ವರ್ಗ ಮಾತೆ ಪ್ರಕೃತಿ ಮಾತೆಯ ಜೀವಂತ ಖಜಾನೆ ನಮ್ಮನ್ನೆಲ್ಲ ಒತ್ತು ಸಾಕುತ್ತಿರತಕ್ಕಂಥ ಆ ತಾಯಿಯನ್ನು ನೀವೇನಾದರೂ ನಿರ್ಲಕ್ಷಿಸಿದ್ರೆ ಭಾಗಶಃ ನಾನೂರ ಐವತ್ತಾರು ಕೋಟಿ ವರ್ಷಗಳ ಇತಿಹಾಸ ಇರತಕ್ಕಂಥ ಈ ಭೂಮಂಡಲದಲ್ಲಿ ಊಹಿಸ್ಲಿಕ್ಕೂ ಆಗದಿರತಕ್ಕಂಥ ದುಸ್ಥಿತಿಯನ್ನು ನಾವು ಎದುರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಒಂದು ಎಚ್ಚರಿಕೆ ಗಂಟೆಯನ್ನು ನಾನು ಸರ್ಕಾರಕ್ಕೂ ಕೂಡ ತಲುಪಿಸುವಂಥ ಒಂದು ಮನವಿಯನ್ನು ಈ ಒಂದು ಸುಸಂದರ್ಭದಲ್ಲಿ ಮಾಡ್ತೇನೆ ಏಕೆಂದರೆ ಭಾಗಶಃ ಎರಡೇ ನಿಮಿಷ ಒಂದಷ್ಟು ಹೃದಯ ತಟ್ಟುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಇಡ್ತೇನೆ ಹಿಂದೆ ಒಂದು ಇನ್ನೂರು ವರ್ಷಗಳ ಹಿಂದೆ ಈ ನಮ್ಮ ಪುಣ್ಯ ಭೂಮಿಗೆ ತಾವೆಲ್ಲ ಕೇಳಿದಿರಿ ಡಚ್ಚರು ಫ್ರೆಂಚರು ಆಂಗ್ಲರು ಯಾತಕ್ಕಾಗಿ ಬಂದರು ಯುದ್ಧನಾದರೂ ಮಾಡಿ ಈ ಮಣ್ಣಿನಲ್ಲಿ ಬೆಳೆದ ಯಥೇಚ್ಛವಾದ ಸಾಂಬಾರು ಪದಾರ್ಥಗಳನ್ನು ಈ ಮಣ್ಣಿನಲ್ಲಿ ಸಿಕ್ಕಿರ್ತಕ್ಕಂಥ ಮುತ್ತು ರತ್ನಗಳಿಗೋಸ್ಕರ ಬಂದರು ಇವತ್ತೊಂದು ಮಾತನ್ನು ಹೇಳ್ತೀನಿ ಹೃದಯವಂತರೆಯಲ್ಲಿ ಕೇಳಿ ಮುಂದುವರಿದ ಮುಂದುವರಿದ ಯಾವುದೇ ರಾಷ್ಟ್ರಗಳು ಭಾರತ ದೇಶದಲ್ಲಿ ಬೆಳೆದ ಯಾವುದೇ ದವಸ ಧಾನ್ಯಗಳನ್ನು ತಗೊಳ್ಳಿಕ್ಕೆ ಮುಂದೆ ಬರ್ತಿಲ್ಲ ಅಂದರೆ ಒಂದು ಕ್ಷಣ ಇಲ್ಲಿಂದ ಯೋಚನೆ ಮಾಡಿ ಯಾವುದಕ್ಕೆ ಮಣ್ಣು ಹಾಕ್ಕೊಂಡಿದ್ದೀರಾ ಅಂತ ಮುಂದುವರಿದ ಯಾವುದೇ ರಾಷ್ಟ್ರಗಳು ಭಾರತ ದೇಶದ ಈ ಮಣ್ಣಿನಲ್ಲಿ ಬೆಳೆದ ಬೆಳೆಗಳನ್ನು ಖರೀದಿ ಮಾಡಲಿಕ್ಕೆ ಮುಂದೆ ಬರ್ತಾ ಇಲ್ಲ ಅಂದರೆ ಒಂದು ಕಾಲದಲ್ಲಿ ಯುದ್ಧನಾದರೂ ಮಾಡಿ ಮಣ್ಣನ್ನು ದೋಚಬೇಕು ಅಂತ ಬಂದಂಥ ವ್ಯಕ್ತಿಗಳು ರಾಷ್ಟ್ರಗಳು ಇವತ್ತು ನಮ್ಮ ದೇಶದಲ್ಲಿ ಬೆಳೆದ ಯಾವುದೇ ದವಸ ಧಾನ್ಯಗಳನ್ನು ಕೊಂಡ್ಕೊಳ್ಳಿಕ್ಕೆ ಮುಂದೆ ಬರ್ತಾ ಇಲ್ಲ ಭಾರತದಲ್ಲಿ ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳನ್ನು ತಿಂದರೆ ನಮಗೆ ಬರಬಾರ್ದಂಥ ರೋಗಗಳು ಬರ್ತವೆ ಅವ್ರ ಪದಾರ್ಥಗಳು ಅವರೇ ಇಟ್ಕೊಳ್ಳಿ ಅಂತೇಳಿ ತಿರಸ್ಕರಿಸಿರ್ತಕ್ಕಂಥ ಈ ಒಂದು ಸಂದರ್ಭವನ್ನು ಆತ್ಮಾವಲೋಕವನ್ನು ನಾವು ಮಾಡಿಕೊಳ್ಳಿಲ್ಲ ಅಂದರೆ ನಿಜಕ್ಕೂ ಈ ಪುಣ್ಯಭೂಮಿ ಭೂಮಿ ಅದು ದಕ್ಕನ್ ಪ್ರಸ್ಥಭೂಮಿ ನಿಜಕ್ಕೂ ಇಡೀ ಬ ಇಡೀ ಪ್ರಪಂಚದಲ್ಲಿ ಮುನ್ನೂರ ಅರವತ್ತೈದು ದಿನ ಕೃಷಿ ಮಾಡಲಿಕ್ಕೆ ಯೋಗ್ಯವಾದ ಜಾಗ ಅಂತ ಏನಾದರೂ ಇದ್ದರೆ ಅದು ನನ್ನ ದೇವರ ನಾಡು ಭಾರತ ದೇಶ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ ಅಂಥ ಪವಿತ್ರವಾದಂಥ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಆ ತಾಯಿಯನ್ನು ಒದೆಯದಲ್ಲೇ ನಿರ್ಲಕ್ಷ್ಯತನವಾಗಿ ಆ ತಾಯಿಯನ್ನು ಕೊಲ್ತಾ ಬರ್ತಿದ್ದೀವಲ್ಲ ಇದು ಮನುಷ್ಯತ್ವಕ್ಕೆ ಒಂದು ಪ್ರಶ್ನೆ ಆಗಬೇಕಾಗಿದೆ ಒಂದು ಕಾಲದಲ್ಲಿ ನಮಗೆ ಬೇಕಾದಂಥ ಎಲ್ಲ ಕಾರ್ಬೋಹೈಡ್ರೇಟ್ ವಿಟಮಿನ್ಸ್ ನ್ಯೂಟ್ರಿಯೆಂಟ್ಸ್ ಎಲ್ಲ ಪೋಷಕಾಂಶಗಳು ಕೇವಲ ಒಂದೇ ಒಂದು ಕಿತ್ಲೆಣ್ಣಲ್ಲಿ ಸಿಗ್ತಾ ಇತ್ತು ಇವತ್ತು ಅದೇ ಜಾಗದಲ್ಲಿ ಹನ್ನೆರಡು ಕಿತ್ಲೆಂಡು ತಿಂದರೂ ಕೊರೋನಾ ಎಂಬ ರೋಗವನ್ನು ಓಡಿಸ್ಲಿಕ್ಕೆ ಬೇಕಾದಂಥ ನಿರೋಧಕ ಶಕ್ತಿ ನಮಗೆ ಸಿಗ್ತಾಯಿಲ್ಲ ಅಂದರೆ ಯಾವ ಪರಿಸ್ಥಿತಿಯಲ್ಲಿ ನಾವು ಜೀವನ ಮಾಡ್ತಿದ್ದೀವಿ ಅನ್ನೋದನ್ನು ಒಮ್ಮೆ ಮನುಕುಲ ಯೋಚನೆ ಮಾಡಬೇಕಾಗತ್ತೆ ಹಾಗಾಗಿ ದಯಮಾಡಿ ಮಣ್ಣಿನ ಸಂರಕ್ಷಣೆಯಿಂದ ಮಾತ್ರ ಮನುಕುಲದ ರಕ್ಷಣೆ ಎಂಬ ಸತ್ಯವನ್ನು ಮುಂದಿನ ದಿನಗಳಲ್ಲಿ ಅರತ್ರೆ ಮಾತ್ರ ಒಂದು ಕಾಲದಲ್ಲಿ ಅನ್ನದಿಂದ ಬದುಕ್ತಿದ್ವಿ ಅನ್ನವೇ ಔಷಧಿಯಾಗಿತ್ತು ಇವತ್ತು ಔಷಧಿಯೇ ಆಹಾರ ಆಗಿದೆ ಇವತ್ತು ಅವತ್ತು ಅನ್ನದಿಂದ ಬದುಕ್ತಿದ್ದೀವಿ ಸ್ನೇಹಿತರೆ ಇವತ್ತು ಮಾತ್ರೆಯಿಂದ ಬದುಕ್ತಿದ್ದೀವಿ ಕೂಗ್ ಹೇಳ್ತಿದ್ದಾರೆ ವೈದ್ಯ ಲೋಕ ಕೂಗ ಹೇಳ್ತಿದೆ ಅನ್ನ ಬಿಟ್ಟರು ಮಾತ್ರೆ ಬಿಡಬೇಡ ಅನ್ನ ಬಿಟ್ಟರು ಮಾತ್ರೆ ಬಿಡಬೇಡ ಅಂತೇಳಿ ಬಹುಶಃ